ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಹಗರಣವನ್ನು ಇಟ್ಕೊಂಡು ಇವತ್ತು ಬಿಜೆಪಿ ನಾಯಕರು ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಅದರಲ್ಲೂ ಕೂಡ ವಿಧಾನಸೌಧ ಚಲೋವನ್ನ ನಡೆಸ್ತಾ ಇದ್ದಾರೆ. ನಮ್ಮ ಜೊತೆ ಬಿಜೆಪಿ ಮುಖಂಡದ ಭಾಸ್ಕರ್ ರಾವ್ ಸರ್ ಇದ್ದಾರೆ, ಅವರು ಮಾತಾಡ್ಸೋಣ. ಸರ್, ಇವತ್ತು ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಹಗರಣ ಸಾಕಷ್ಟು 187 ಕೋಟಿ ಹಗರಣ ಆಗಿರುವಂಥದ್ದು.
ಕಾಂಗ್ರೆಸ್ ಸರ್ಕಾರ ಸುಳ್ಳು ಹೇಳಿ ಜನರಿಗೆ ಹಾದಿ ತಪ್ಪಿಸಿ ಅಧಿಕಾರಕ್ಕೆ ಏನು ಬಂದಿದಾರಲ್ಲ ಅವ್ರಿಗೆ ನಿಭಾಯಿಸೋಕ್ಕೆ ಕಷ್ಟ ಆಗ್ತಾ ಇದೆ. ಅದಕ್ಕೆ ಬೊಕ್ಕಸಕ್ಕೆ ಕೈ ಹಾಕ್ಬಿಟ್ಟಿದ್ದಾರೆ. ಇದು ಯಾವತ್ತೂ ಕೂಡ ಇತಿಹಾಸದಲ್ಲಿ ಕೂಡ ಸರ್ಕಾರದ ದುಡ್ಡಿಗೆ ನೇರವಾಗಿ ಕೈ ಹಾಕಿ ಶರೆ ತೊಗೊಂಬಂದು ಶರೆ ವಿತರಣೆ ಮಾಡೋದು ಎಂದೆಂದೂ ಆಗಿಲ್ಲ. ಎಷ್ಟೋ ಜನ ಭ್ರಷ್ಟರಿದ್ರು. ಇದು ಭ್ರಷ್ಟತೆ ಹೊಸ ಲೆವೆಲ್ ಇವ್ರು ಮಾಡಿದ್ದಾರೆ. ಇವರು ನಾಚಿಕೆ ಕೆಟ್ಟಿರೋವಂಥವ್ರು. ಇದಕ್ಕೆಲ್ಲ ಮೂಲ ಕಾರಣ, ಮುಖ್ಯ ಕಾರಣ ಮಾನ್ಯ ಮುಖ್ಯಮಂತ್ರಿಗಳೇ ಅವರು. ಅವರೇ ಇದಕ್ಕೆ ನೈತಿಕ ಜವಾಬ್ದಾರಿ ಹೊತ್ಕೊಂಡು ರಾಜೀನಾಮೆ ಕೊಡಬೇಕು. ಇಷ್ಟು ವರ್ಷ ನಾವು ಸಿದ್ದರಾಮಯ್ಯ ಅವ್ರ ಬಗ್ಗೆ ಒಂದು ಗೌರವ ಇಟ್ಕೊಂಡಿದ್ವಿ, ಆ ಗೌರವ ಅವರೇ ಕಳ್ಕೊಂಡ್ಬಿಟ್ಟಿದ್ದಾರೆ. ಮೂಡ ಹಗರಣದಲ್ಲಿ ವಿಶೇಷವಾಗಿ ಅವರ ಧರ್ಮಪತ್ನಿ ಅವ್ರ ಬಗ್ಗೆ ನಮಗೆಲ್ಲರಿಗೂ ಭಾಳ ಅಪಾರವಾದ ಗೌರವ ಇತ್ತು. ತಾಯಿ ಬಗ್ಗೆ ಯಾವುದೇ ರಾಜಕೀಯಕ್ಕೆ ಬರಲ್ಲ ಅಂತ ಅವ್ರ ಹೆಸರು ಕೂಡ ಹಾಳು ಮಾಡಿ ಇವರು ಅವ್ರಿಗೂ ಬೀದಿಗಿಳಿದು ಕೋರ್ಟು ಕಚೇರಿ ಮುಂದೆ ಬರೋಂಗೆ ಸಿದ್ದರಾಮಯ್ಯನವ್ರು ಅವರೇ ಮಾಡಿದ್ದಾರೆ. ಇದಕ್ಕಿಂತ ನಾಚಿಕೆ ಕೆಡುವಂಥದ್ದು ಏನೇನೋ ಇಲ್ಲ. ಇದು ಆದಷ್ಟು ಬೇಗ ಈ ಸರ್ಕಾರ ಜಾಗ ಖಾಲಿ ಮಾಡಬೇಕು ಮತ್ತು ಬೇರೆ ವ್ಯವಸ್ಥೆಗೆ ಅನುವು ಮಾಡಿಕೊಡಿ. ಯಾಕೆಂದರೆ ಇವ್ರ ಕೈಲಿ ಮಾಡೋಕೆ ಏನೂ ಮಾಡೋಕ್ಕಾಗ್ತಾ ಇಲ್ಲ.
ಸರ್, ಈಗ ಆರ್ಥಿಕ ಇಲಾಖೆ ಅವರು ಅಡಿಯೇ ಬರೋದು, ಹೀಗಾಗಿ ಸಿದ್ದರಾಮಯ್ಯ ರಾಜೀನಾಮೆ ನೀವು ಕೇಳ್ತಾ ಇದ್ದಾರೆ, ಆದರೆ ನಾವು ರಾಜೀನಾಮೆ ಕೊಡಲ್ಲ ಅಂತ ಹೇಳ್ತಿದ್ದಾರೆ.
ರಾಜೀನಾಮೆ ಕೊಡಲ್ಲ ಅಂದರೆ ಜನ ಬೀದಿಗೆ ಇಳಿದ್ಬಿಟ್ಟು ತಾಲೂಕು ತಾಲೂಕು ಹಳ್ಳಿ ಹಳ್ಳಿಗೆ ಜನ ಇಳಿದ್ಬಿಟ್ಟು ನಾಚಿಕ ಮನೆ ಅವ್ರ ಮನೆ ಕೆಳಗಿಳಿಯ ಯಾವ ಅಭಿವೃದ್ಧಿ ಕೆಲಸಗಳಿಲ್ಲ. ಅವ್ರ ಪಕ್ಷದ ಶಾಸಕರೇ ಅಭಿವೃದ್ಧಿಗಾಗಿ ಹೇಳ್ತಾರೆ, ಅವ್ರದ್ದು ಆರ್ಥಿಕ ಸಲಹೆಗಾರರು ಬಹಿರಂಗವಾಗಿ ಹೇಳ್ತಾ ಇದ್ದಾರೆ ದಟ್ ಆರ್ಥಿಕ ಇದಕ್ಕೆ ದುಡ್ಡಿಲ್ಲ. ಅವ್ರ ಉಪಮುಖ್ಯಮಂತ್ರಿಗಳು ಹೇಳ್ತಾರೆ ಇಲ್ಲ ಅಂತ. ಗ್ಯಾರಂಟಿ ಹಿಡ್ಕೊಂಡು ಗ್ಯಾರಂಟಿ ನಿಭಾಯಿಸ್ತೀನಿ ನಿಭಾಯಿಸ್ತೀನಿ ಅಂತ ಸುಳ್ಳು ಹೇಳಿ ಜನರಿಗೆ ಹಾದಿ ತಪ್ಪಿಸಿ ಇದರಿಂದ ಆಗುವಂಥದ್ದೆಲ್ಲ ಭಾಳ ಮಿಸರಬಲ್ ಆಗಿ ಸರ್ಕಾರ ಫೇಲ್ ಆಗೋಗ್ಬಿಟ್ಟಿದೆ. ಮತ್ತು ಏನು 3.5 ವರ್ಷ 4 ವರ್ಷಕ್ಕೆ ಏನು ಕೆಟ್ಟ ಹೆಸರು ಬರ್ತಲ್ಲ, ಅದು 1.5 ವರ್ಷಕ್ಕೆ ಇಷ್ಟು ಕೆಟ್ಟ ಹೆಸರು ತೊಗೊಂಡಿದ್ದಾರೆ ಇವರು. ಇದು ಸರ್ಕಾರ ಸಾಧ್ಯವಾದಷ್ಟು ಬೇಗ ಹೋಗಬೇಕು. ಇವ್ರ ಕೈಲಿ ಇನ್ನು 5 ವರ್ಷ ನಿಭಾಯಿಸೋಕೆ ಆಗೋದೇ ಇಲ್ಲ.
ಸರ್, SIT ಅಂದರೆ ನಾವೆಲ್ಲವನ್ನು ಮಾಡ್ತೀವಿ ಅಂತಾರೆ. ನೀವು ಪೊಲೀಸ್ ಇಲಾಖೆಯಲ್ಲಿ ಕೆಲಸ ಮಾಡಿದ್ರಿ ಸರ್, ಅಲ್ಲಿರೋ ಅನುಭವದ ಮೇಲೆ ನಿಮ್ಮ ಅಭಿಪ್ರಾಯ ಯಾವ ರೀತಿ ಇರುತ್ತೆ?
ನಮ್ಮ ನಾಯಕರು ಹೇಳಿದಾರಲ್ಲ ಕರೆಕ್ಟಾಗಿ, ಸಿದ್ದರಾಮಯ್ಯ ಶಿವಕುಮಾರ್ ಇನ್ವೆಸ್ಟಿಗೇಷನ್ ಟೀಮ್ ಅಂತ. ಅವ್ರು ಹೇಳಿದಂಗೆ ಪಾಪ ಮಾಡ್ತಾರೆ. ಪೊಲೀಸ್ನವ್ರಿಗೆ ನೀವು ಸ್ವತಂತ್ರವಾಗಿ ತನಿಖೆ ಮಾಡೋಕ್ಕೆ ಕೊಟ್ಟರೆ ಇಷ್ಟೊತ್ತಿಗೆ ಇವರೆಲ್ಲ ಜೈಲಲ್ಲಿ ಇದ್ದರು, ಅವರು ಬೇಡಿಗಳನ್ನ ಎಣಿಸ್ಕೊಂಡು ಕೂತಿರೋ. ಆದರೆ ಏನು ರಾಜಾರೋಷವಾಗಿ ಹವಾ ನಿಯಂತ್ರಣದ ಕಾರಲ್ಲಿ ತಿರುಗಾಡ್ಕೊಂಡು ನಗಾಡ್ಕೊಂಡು ಪಾರ್ಟಿ ಮಾಡ್ಕೊಂಡು ತಿರುಗಾಡ್ತಿದ್ದಾರೆ. ಇಷ್ಟು ಜನ ಲಂಬೋರ್ಗಿನಿ ಕಾರಂತೆ, ಜ್ಯುವೆಲ್ರಿ ತೊಗೊಂಡಿರೋದು, ಶರೆ ತೊಗೊಂಡಿರೋದು, ಅವರೆಲ್ಲ ಆರಾಮಾಗಿ ತಿರುಗಾಡ್ಕೊಂಡೇ ಇದ್ದಾರಲ್ಲ, ಅವ್ರಿಗೆಲ್ಲ ಯಾಕೆ ಜೈಲಿಗೆ ಆಗ್ತಿಲ್ಲ? ಮತ್ತು ಯಾವ್ದಕ್ಕಾಗಿ SITಗೆ ನೀವೇನು ಪವರೇ ಕೊಡ್ತಾ ಇಲ್ಲ ನೀವು ಅಂತ?
ಸರ್, ಈಗ ಇಡಿ ಅಧಿಕಾರಿಗಳು ಬಂದ ನಂತರವೇ ನಾಗೇಂದ್ರ ಅವರ ಬಂಧನ ಆಗಿರುವಂಥದ್ದು. ದದ್ದಲ್ ಅವರು ಕೂಡ ಈಗ ರಾಜೀನಾಮೆ ನೀಡ್ತಾ ಇಲ್ಲ.
ಅದೇ ಅಧಿಕಾರ ಇಟ್ಕೊಂಡು ಅಧಿಕಾರ ಮತ್ತೆ ಬರಲ್ವಲ್ಲ. ಯಾಕಂದರೆ ಇಂಥ ನಾಚಿಕೆ ಮಾನ ಮರ್ಯಾದೆ ಕೆಟ್ಟಿರೋರಿಗೆ ಕರ್ನಾಟಕದ ಜನ ಎಂದೆಂದೂ ಕ್ಷಮಿಸೋದಿಲ್ಲ. ಯಾಕಂದರೆ ಬೊಕ್ಕಸಕ್ಕೆ ಕೈ ಹಾಕಿರೋರು, ವಿಶೇಷವಾಗಿ ಏನು ಪರಿಶಿಷ್ಟ ಪಂಗಡ ಪರಿಶಿಷ್ಟ ಜಾತಿನವ್ರ ದುಡ್ಡಿಗೆ ಆ ದುಡ್ಡು ತೊಗೊಂಡು ಅಭಿವೃದ್ಧಿ ಆದರೂ ಮಾಡಿದರೆ ಜನ ಮೆಚ್ಚುಗೆ ಆದರೂ ಪಟ್ಟಿರೋರು. ಆದರೆ ಇವರು ಎಲ್ಲದಕ್ಕೂ ನಾವೇನಂದ್ರೆ ಪಾಪ ಅದು ಆತ್ಮಹತ್ಯೆ ಮಾಡ್ಕೊಂಡಿದ್ದು ಪುಣ್ಯಾತ್ಮ ಇದ್ನಲ್ಲ, ಅವನೇ ಇದೆಲ್ಲ ದಾರಿ ಮಾಡಿಕೊಟ್ಟಿದ್ದು. ಇಲ್ಲದ್ರೆ ಪ್ರಪಂಚಕ್ಕೆ ಗೊತ್ತೇ ಆಗ್ತಾ ಇರಲಿಲ್ಲ ಇಷ್ಟು ದೊಡ್ಡ ಹಗರಣ ಇದೆ. ಅವ್ರ ಆತ್ಮಕ್ಕೆ ಶಾಂತಿ ಸಿಗಲಿ, ಅವ್ರ ಕುಟುಂಬಕ್ಕೆ ಒಂದು ಶಕ್ತಿ ಸಿಗಲಿ ಅಂತ ನಾನು ಪ್ರಾರ್ಥಿಸ್ತೀನಿ. ಅವ್ರ ಆತ್ಮಹತ್ಯೆ ಮಾಡಿಕೊಂಡು ಡೆತ್ ನೋಟಿಂದಾನೇ ಇಷ್ಟೆಲ್ಲ ತನಿಖೆಗೆ ಆದರೂ ಸಹ ಸರ್ಕಾರ ಪೂರ್ತಿ ಇದಕ್ಕೆ ಮುಚ್ಚಿಡಬೇಕು, ಮುಚ್ಚಕ್ಕೆ ಪೂರ್ಣ ಪ್ರಯತ್ನ ಮಾಡ್ತಾರೆ. ಅಂದರೆ ಒಳಗೆ ಒಂಚೂರು ಗಾಬರಿ ಶುರುವಾಗಿದೆ. ಇಂಥದ್ದು ಒಂದೇ ಅಲ್ಲ, ಇದು ಮೊದಲನೇದು. ಇಂಥದ್ದು ಮೇಲಿನ ಮೇಲೆ ಮಾಡಿ ಜನಪರವಾಗಿ ನಾವು ಮಾಡಿಬಿಟ್ಟು ಈ ಸರ್ಕಾರ ಇಳಿಸೋಕ್ಕೆ ಎಲ್ಲ ರೀತಿಯ ಸಿದ್ಧತೆ ಮಾಡಲಾಗಿದೆ.
Thank you. ಇದಿಷ್ಟು ಅಂತ ಭಾಸ್ಕರ್ ಅವರ ಮಾತು. ಏನು ಸರ್ಕಾರ ಹಗರಣವನ್ನು ಮಾಡಿದೆ, ಸರ್ಕಾರದ ಬೊಕ್ಕಸಕ್ಕೆ ಕೈ ಹಾಕಿದೆ ಅನ್ನುವಂಥ ಮಾತನ್ನು ಹೇಳ್ತಾ ಇರುವಂಥದ್ದು. ಕ್ಯಾಮ್ರಾ ಪರ್ಸನ್ ಗಿರಿಬಾಬು ಜೊತೆ Durgesh Nayak, Guarantee News, Bengaluru.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.